ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬ್ಲೌಸ್ ಮೆಜರ್ಮೆಂಟ್ನ ಪರ್ಫೆಕ್ಟಾಗಿ ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಯಾಕೆ ಅಂದರೆ ಸಾಕಷ್ಟು ಜನಕ್ಕೆ ಅಳತೆ ಮೆಜರ್ಮೆಂಟ್ ಬಹಳ ಕನ್ಫ್ಯೂಷನ್ ಆಗುತ್ತೆ, ಬಹಳ ಅಂದರೆ ಬಹಳ ಕನ್ಫ್ಯೂಸ್ ಆಗುತ್ತೆ. ಯಾಕೆ ಅಂತಂದರೆ ಫ್ರಂಟಲ್ಲಿ ಈ ರೀತಿ ಗ್ಯಾಪ್ ಬರೋದ್ರಿಂದ ಮೆಜರ್ಮೆಂಟ್ನ ಯಾವುದು ಕರೆಕ್ಟಾಗಿ ತೆಗೆದುಕೊಳ್ಬೇಕು, ಫ್ರಂಟಲ್ಲಿ ಯಾವುದಕ್ಕೆ ಗ್ಯಾಪ್ ಬೀಳುತ್ತೆ ಅಂತಕ್ಕಂಥದ್ದು ತುಂಬ ಕನ್ಫ್ಯೂಸ್ ಆಗ್ತೀರಾ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಫ್ರಂಟಲ್ಲಿ ಗ್ಯಾಪ್ ಎದಕ್ಕೆ ಬರುತ್ತೆ, ಸೊ ಗ್ಯಾಪ್ ಬರಬೇಕಾ ಅಥವಾ ಬರಬಾರ್ದಾ, ಅದು ಒಂದಕ್ಕೆ ಕನ್ಫ್ಯೂಷನ್ಗೆ ಆನ್ಸರ್ ಸಿಗುತ್ತೆ. ಅದಾದ ಮೇಲೆ ಮೆಜರ್ಮೆಂಟ್ಗೆ ಕೊಟ್ಟಿರುವಂಥ ಬ್ಲೌಸಲ್ಲಿ ನಿಮಗೆ ಎಲ್ಲೂ ಫೇಲ್ ಆಗಲಾರ್ದಂಗೆ ಅಳತೆ ಯಾವ್ದು ತೆಗೆದುಕೊಳ್ಬೇಕು ಅದೊಂದು. ಅದಾದ ನಂತರ ಶೋಲ್ಡರ್ ಡ್ರಾಪ್ ಆಗದಿರೋ ಥರ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಬೇಕು, ಶೋಲ್ಡರ್ ಮೆಜರ್ಮೆಂಟ್. ಸೊ ಇಷ್ಟು ಮೆಜರ್ಮೆಂಟ್ನ ತೋರಿಸ್ತೀನಿ ನಿಮಗೆ, ಯಾವ್ದ್ಯಾವುದು ಪಿಕ್ ಮಾಡಬೇಕು ಮೆಜರ್ಮೆಂಟ್ ಅಂತ. ಜಾಸ್ತಿ ಮೆಜರ್ಮೆಂಟ್ ಇರಲ್ಲ, ಭಾಳ ಸಿಂಪಲ್ ಆಗಿರುತ್ತೆ, ಬಹಳ ಅಂದರೆ ಬಹಳ ಸಿಂಪಲ್ ಆಗಿರುತ್ತೆ. ಸೊ ಮೆಜರ್ಮೆಂಟ್ 4ರಿಂದ 5 ಮೆಜರ್ಮೆಂಟ್ ಇರುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇರೋದಿಲ್ಲ. ಸೊ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಇದು ನಿಮಗೋಸ್ಕರ ಸಾಕಷ್ಟು ರಿಸರ್ಚ್ ಮಾಡಿ ಬಹಳ ಈಸಿ ವೇಯಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಓಕೆನಾ, ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಬನ್ನಿ, ಫಸ್ಟ್ ಮೆಜರ್ಮೆಂಟ್ ಬ್ಲೌಸ್ನ ಯಾವ ರೀತಿ ಅಬ್ಸರ್ವೇಷನ್ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಈ ಫಸ್ಟ್ ನಮಗೆ ಮೆಜರ್ಮೆಂಟ್ಗೆ ಬ್ಲೌಸನ್ನು ಈ ರೀತಿ ಬ್ಲೌಸನ್ನು ಕೊಟ್ಟಾಗ ಅಂದ್ರೇನು, ಒಂದು ಬ್ಲೌಸ್ ನಮಗೆ ಮೆಜರ್ಮೆಂಟಿಗೆ ಅಂತ ಕೊಟ್ಟಾಗ ಬ್ಲೌಸ್ನ ಈ ರೀತಿ ಹಾಕ್ಕೊಂಡು ನೋಡಿದಾಗ ನಮಗೆ ಫ್ರಂಟಲ್ಲಿ ಗ್ಯಾಪ್ ಬರ್ತಾ ಇದೆಯಾ ಇಲ್ವಾ, ಫಸ್ಟ್ ಇದನ್ನು ಅಬ್ಸರ್ವೇಷನ್ ಮಾಡಬೇಕು. ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಫ್ಯಾಷನ್ ಡಿಸೈನ್ ಅಂತ ಹೇಳ್ಬಿಟ್ಟು ಅಪ್ಗ್ರೇಡೆಡ್ ವರ್ಷನ್ನು, ಸೊ ಆ ರೀತಿ ಕಟಿಂಗ್ ಮಾಡೋದ್ರಿಂದ ಫ್ರಂಟಲ್ಲಿ ಗ್ಯಾಪ್ ಅಂತಕ್ಕಂಥದ್ದು ಬರೋದಿಲ್ಲ ಬ್ಲೌಸ್ಗಳಿಗೆ, ಕೆಲವೊಂದು ಬ್ಲೌಸ್ಗಳಲ್ಲಿ ಮೆಜರ್ಮೆಂಟ್ ಕೊಟ್ಟಾಗ. ಓಕೆನಾ, ಸೊ ಆ ರೀತಿ ಇದ್ದಾಗ ನೀವು ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಳಬೇಕು ಮತ್ತು ಈ ರೀತಿ ಇದ್ದಾಗ ನೀವು ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಬೇಕು, ಸೊ ಎರಡಕ್ಕೂ ನಿಮಗೆ ಆನ್ಸರ್ನ ತಿಳಿಸ್ಕೊಡ್ತೇನೆ. ಓಕೆನಾ, ಫಸ್ಟ್ ಅಬ್ಸರ್ವೇಷನ್ ಮಾಡ್ತಕ್ಕಂಥದ್ದು ಫ್ರಂಟಲ್ಲಿ ಗ್ಯಾಪ್ ಇದೇನೇ ಇಲ್ಲ ಅದನ್ನು ತಿಳ್ಕೊಳ್ಳಿ. ಅದಾದ ನಂತರ ಫಸ್ಟ್ ಕಸ್ಟಮರ್ಗೆ ಕೇಳಬೇಕು ನೀವು, ಎಸ್ ಬ್ಲೌಸಲ್ಲಿ ಏನಾದರೂ ಆಲ್ಟ್ರೇಷನ್ ಮಾಡೋದು ಇದೆಯಾ ಇಲ್ವಾ, ಇದನ್ನು ಕೇಳಬೇಕು. ಆಲ್ಟ್ರೇಷನ್ ಅಂತಂದ್ರೆ ಏನು, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಎಲ್ಲಾದರೂ ಲೂಸ್ ಆಗ್ತಾ ಇದೆಯಾ ಅಥವಾ ಟೈಟ್ ಆಗ್ತಾ ಇದೆಯಾ ಅಥವಾ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆಯಾ, ಸ್ಲೀವಲ್ಲಿ ಟೈಟ್ ಬರ್ತಾ ಇದೆಯಾ ಅಥವಾ ಕಂಕುಳು ಭಾಗದಲ್ಲಿ ಏನಾದರೂ ಎಳ್ದಂಗೆ ಆಗ್ತಾ ಇದೆಯಾ. ಸೊ ಈ ರೀತಿ ಸುಮಾರು ಡೌಟ್ಸು ಮತ್ತು ಸುಮಾರು ಕನ್ಫ್ಯೂಷನ್ಸ್ ಇರುತ್ತೆ ಕಸ್ಟಮರ್ ಹತ್ರ. ನಾವು ಒಳ್ಳೆ ಕಸ್ಟಮರ್ನ ಪಿಕ್ ಮಾಡಬೇಕು ಅಂದರೆ ನಮ್ಮ ಹತ್ರ ಇದ್ರ ನಾಲೆಡ್ಜ್ ಇರಲೇಬೇಕು. ಹಾಗಾಗಿ ಇಷ್ಟು ಐಟಮನ್ನ ನೀವು ತಿಳ್ಕೊಳ್ಳೇಬೇಕು. ಯಾವ್ದ್ಯಾವುದು ಶೋಲ್ಡರ್ ಡ್ರಾಪ್ ಆಗ್ತಾ ಇದೆಯಲ್ಲ ಫಸ್ಟ್ ಆಫ್ ಆಲು ಅದನ್ನು ಕೇಳಬೇಕು. ಈ ಮೆಜರ್ಮೆಂಟ್ ಕೊಟ್ಟಿರೋ ಬ್ಲೌಸಲ್ಲಿ, ಓಕೆನಾ, ಮೆಜರ್ಮೆಂಟ್ ಕೊಟ್ಟಿರೋ ಬ್ಲೌಸಲ್ಲಿ ಕೇಳ್ತಕ್ಕಂಥದ್ದು ನೀವು ಶೋಲ್ಡರ್ ಡ್ರಾಪ್ ಆಗ್ತಾ ಇದೆಯಾ ಇಲ್ಲ, ಸ್ಲೀವ್ ಹತ್ರ ಟೈಟಾಗಿ ಬರ್ತಾ ಇದೆನಾ, ಕೈ ಮೇಲೆ ಎತ್ತಿದಾಗ ಸ್ಲೀವ್ ಏನಾದರೂ ಕೆಳಗಡೆ ಕಂಕುಳ ಭಾಗದಲ್ಲಿ ಎಳೆದಂಗೆ ಆಗ್ತಾ ಇದೆನಾ, ಇದನ್ನು ಕೇಳಬೇಕು. ಅದಾದ ನಂತರ ಬಹಳ ಇಂಪಾರ್ಟೆಂಟು, ಬ್ಲೌಸ್ ಫಿಟ್ಟಿಂಗ್ ನಾವು ವೇರ್ ಮಾಡಿದಾಗ ಪ್ರೆಸ್ಸಾಗಿ ಕೂತ್ಕೊಳ್ತಾ ಇದೆಯಾ ಇಲ್ವಾ, ಅದನ್ನು ಕೇಳಬೇಕು. ಓಕೆನಾ? ಇದೆಲ್ಲ ಆದಮೇಲೆ ಲಾಸ್ಟ್ ಬ್ಯಾಕ್ ಸೈಡಲ್ಲಿ ಫಿಟ್ಟಿಂಗ್ ಯಾವ ರೀತಿ ಬರುತ್ತೆ ನಿಮಗೆ, ಅಂದರೆ ಬ್ಯಾಕ್ ಸೈಡಲ್ಲಿ ನಿಮಗೆ ಕರೆಕ್ಟಾಗಿ ಕೂಡ್ತದೆ ಇಲ್ಲ ಬ್ಲೌಸು, ಅಂದರೆ ಮೇಲ್ಗಡೆ ಏರುತ್ತಾ, ಬ್ಯಾಕ್ ಸೈಡ್ ಅಂದರೆ ಇಲ್ಲಿ ಬೆನ್ನಿನ ಭಾಗದಲ್ಲಿ ಏನಾದರೂ ಬ್ಲೌಸ್ ಮೇಲೆ ಏರುತ್ತಾ ವೇರ್ ಮಾಡಿದಾಗ. ಇಷ್ಟು ಪ್ರಾಡಕ್ಟ್, ಇಷ್ಟೊಂದು ಐಟಮ್ಸ್ ಅಂದರೆ ನೀವು ಇಷ್ಟೊಂದು ನೀವು ಕಸ್ಟಮರ್ಗೆ ಕೇಳಲೇಬೇಕಾಗತ್ತೆ. ಇಷ್ಟು ಕೇಳಿದ ನಂತರ ಎಲ್ಲದಕ್ಕೂ ಆನ್ಸರ್ ನಿಮ್ಗೆ ಸಿಗುತ್ತೆ. ಸಾಧ್ಯವಾದರೆ ಎಲ್ಲ 100% ನೋಟ್ ಮಾಡಿ ಇಟ್ಕೊಳ್ಬೇಕು. ಯಾಕಂದರೆ ನಿಮ್ಮ ಹತ್ರ ಕಸ್ಟಮರ್ ಜಾಸ್ತಿ ಇದ್ದರೆ ನೋಟ್ ಮಾಡಿ ಇಟ್ಕೊಳ್ಳೇಬೇಕು, ಇಲ್ಲ ಅವರೊಬ್ಬರೇ ಕಸ್ಟಮರ್ ಅಂತಂದರೆ ನೋಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೀವು ಪ್ರಿಪ್ರೇಷನ್ನ ಮಾಡ್ಕೊಳ್ಬೋದು. ಓಕೆನಾ? ಇವಿಷ್ಟು ನೋಟ್ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟ್ ಪ್ರೋಗ್ರಾಮ್ ಏನಪ್ಪ ಅಂದರೆ, ನೆಕ್ಸ್ಟ್ ಫಸ್ಟ್ ಬರ್ತಕ್ಕಂಥದ್ದು ನೀವು ಯಾವುದು ಈ ಫ್ರಂಟ್ ಗ್ಯಾಪ್ ಇದೆ, ಎಲ್ಲಿ ಮೆಜರ್ಮೆಂಟ್ ತೊಗೋಬೇಕು, ಯಾವುದು ಕರೆಕ್ಟು, ಇಷ್ಟು ತಲೆ ಕೆಡಿಸ್ಕೋಬೇಡಿ. ಫಸ್ಟ್ ಬ್ಲೌಸ್ನ ಫ್ರಂಟ್ ಓಪನ್ ಇತ್ತು ಅಂದರೆ ನೀವು ಬ್ಯಾಕ್ ಸೈಡ್ಗೆ ಬಂದುಬಿಡಿ, ಸೀದಾ ಡೈರೆಕ್ಟ್ ಇಲ್ಲಿ ಬ್ಯಾಕ್ ಸೈಡ್ಗೆ. ಇಲ್ಲಿಗೆ ಬಂದು first measurement upper chest measurement, ಈ ಮೆಜರ್ಮೆಂಟ್ನ ತೆಗೆದುಕೊಳ್ಳಿ. ಎಷ್ಟಿದೆ ಇದು? 18 ಇಂಚು ಬರ್ತಾಯಿದೆ. ಎಷ್ಟು ಬರ್ತಾಯಿದೆ? 18 ಇಂಚು ಬರ್ತಾಯಿದೆ. ಇದರ ಡಬಲ್ ಮಾಡಿದ್ರೆ ಎಷ್ಟಾಗುತ್ತೆ? 36 ಆಗುತ್ತೆ, 36 ಆಗುತ್ತೆ. ಓಕೆನಾ? ಇದು 18 ಇಂಚು. ಇದನ್ನು ನೋಟ್ ಮಾಡ್ಕೊಳ್ಳಿ. Back side upper chest measurement 18 ಇಂಚು ಬರ್ತಾಯಿದೆ. ಇಷ್ಟೇ ನೋಟ್ ಮಾಡ್ಕೋಬೇಕು, ಫ್ರಂಟಿಗೆ ಹೋಗಬೇಡಿ. ಓಕೆನಾ? ಇದಾದ ನಂತರ ನೆಕ್ಸ್ಟ್ ವೆಸ್ಟ್ ಕೂಡ ಬ್ಯಾಕ್ ಸೈಡ್ದೇ ಅಬ್ಸರ್ವ್ ನೀವು ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕು. ವೆಸ್ಟ್ ಸೊಂಟದ ಸುತ್ತಳತೆ ಎಷ್ಟು ಬರ್ತಾ ಇದೆ? ಇದು 16 ಇಂಚು ಬರ್ತಾ ಇದೆ. ಓಕೆನಾ? ಕರೆಕ್ಟ್ ಸ್ಟಿಚಿಂಗ್ ಮಾರ್ಜಿನ್ ಸ್ಟಿಚಿಂಗ್ ತೊಗೊಳ್ಬೇಕು. 16 ಇಂಚು ಬರ್ತಾ ಇದೆ ವೆಸ್ಟ್ 16 ಇಂಚು. ಇವೆರಡು ಆಯಿತಾ? ಇವೆರಡು ಆದಮೇಲೆ ನೆಕ್ಸ್ಟ್ ತೆಗೆದುಕೊಳ್ತಕ್ಕಂಥದ್ದು, ನೀವು ಅಳತೆ ಇಟ್ಟು ಕಟ್ ಮಾಡಿದ್ರೆ ಪ್ರಾಬ್ಲಮ್ ಇಲ್ಲ. ನೀವು ಪ್ರೊಫೆಷ್ನಲ್ ಆಗಿ ನೀವು ಮೆಜರ್ಮೆಂಟ್ ಟೇಪ್ ಇಟ್ಕೊಂಡು ಕಟ್ ಮಾಡ್ಕೊಳ್ತೀವಿ ಅಂದರೆ ಮೆಜರ್ಮೆಂಟ್ನ ಅವಶ್ಯಕತೆ ಇಲ್ಲ, ಅಂದರೆ ಆ್ಯಸ್ it is. Next ಇನ್ನೊಂದು ನಮಗೆ ಬೇಕಾಗಿರ್ತಕ್ಕಂಥದ್ದು ನೆಕ್ಸ್ಟ್ ಮೆಜರ್ಮೆಂಟು ಸ್ಲೀವ್ ಲೆಂತ್ ಎಷ್ಟಿದೆ, ಇದನ್ನು ನೋಟ್ ಮಾಡ್ಕೊಳ್ಬೇಕು. ಅದಾದ ಮೇಲೆ very very important sleeve round, armhole round ಅಲ್ಲ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಸ್ಲೀವ್ ರೌಂಡ್ ಈ ಮೆಜರ್ಮೆಂಟ್ ಬಹಳ ಮುಖ್ಯ. ಇದಾದ ನಂತರ ನೆಕ್ಸ್ಟ್ ಬಾಟಮ್ ನಾರ್ಮಲಾಗಿ ಎಲ್ಬೋ ಹತ್ರ ಎಷ್ಟು ಬರುತ್ತೆ ಅದನ್ನು ನೋಟ್ ಮಾಡ್ಕೊಳ್ಳಿ. ಇದಾದ ನಂತರ ನಾವು ಇದನ್ನು ಕರೆಕ್ಟಾಗಿ ಇಟ್ಕೊಂಡಾಗ ಇವ್ರದ್ದು ಬ್ಯಾಕ್ ಡೀಪ್ ಇಲ್ಲ, ಆದ ಕಾರಣ ನಮಗೆ ಶೋಲ್ಡರ್ ಸಿಕ್ಕಿಬಿಡುತ್ತೆ. ಎಷ್ಟಿದೆ ಕರೆಕ್ಟಾಗಿ ಸಿಕ್ಬಿಡುತ್ತೆ, ಅದನ್ನು ಮೆನ್ಷನ್ ಮಾಡ್ಕೊಳ್ಬೋದು. ಎಷ್ಟಿದೆ? 11.25 ಇಂಚು ಬರ್ತಾಯಿದೆ. ಇದು ನಮಗೆ ಸಿಕ್ಬಿಡುತ್ತೆ, ಈಸಿಯಾಗಿ ಸಿಗುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಇಲ್ಲ ಶೋಲ್ಡರ್ ಡೀಪ್ ಇದೆ, ಶೋಲ್ಡರ್ ಯಾವ ರೀತಿ ಕನ್ಸಿಡರ್ ಮಾಡಬೇಕು ನೀವು ಅಂತಂದರೆ, ಡೀಪ್ ಬ್ಲೌಸಸ್ ಬಂದಾಗ ನೀವೇನು ಮಾಡಬೇಕು, ಈ ರೀತಿ ಹಾಕೋಬೇಕು, ತೋರಿಸ್ತಾ ಇರೋ ಹಾಗೆ. ಓಕೆನಾ? ಈ ರೀತಿ ಹಾಕ್ಕೊಂಡು ಕರೆಕ್ಟ್ ಸೆಂಟ್ರಿಗೆ ನೀವೇನು ಮಾಡಬೇಕು, ಬರೋ ಥರ ಇದನ್ನು ಹಾಕ್ಕೊಂಡು, ಓಕೆನಾ, ಈ ರೀತಿ ಕರೆಕ್ಟ್ ಸೆಂಟ್ರಿಗೆ ಬರಬೇಕು. ಇವೆರಡು ಸೆಂಟ್ರಿಗೆ ಬರೋ ಥರ ಹಾಕ್ಕೊಂಡಾಗ ನೀವೇನು ಮಾಡಬೇಕು, ಫಸ್ಟು ಅಬ್ಸರ್ವೇಷನ್ ಎಷ್ಟು ಮಾಡಬೇಕು ಅಂದರೆ, ಇಲ್ಲಿ ಒಂದು ಸ್ಕೇಲ್ನ ಇಟ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಪ್ಯಾರಲಲ್ಲಾಗಿ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಎಷ್ಟಿದೆ? 2.5 ಇಂಚಿದೆ. ಇಲ್ಲಿ ಎಷ್ಟಿದೆ? 2.5 ಇಂಚಿದೆ. ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಈ ಒಂದು ಟ್ರಿಕ್ ನಿಮಗೆ ಗೊತ್ತಾದರೆ ಶೋಲ್ಡರ್ ಡ್ರಾಪ್ ಯಾವತ್ತೂ ಆಗಲ್ಲ ನಿಮಗೆ. ಇಲ್ಲಿ 2.5 ಇಂಚಿದೆ, ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. 2.5 ಇಂಚಿದೆ. ಇದರಲ್ಲಿ ಏನು ಮಾಡಬೇಕು, ಹಾಫ್ ಇಂಚ್ ಮೈನಸ್ ಮಾಡಿ 2 ಇಂಚಿಗೆ ಇಲ್ಲಿ ಕನ್ಸಿಡರ್ ಮಾಡ್ಕೊಳ್ಬೇಕು. ಇಲ್ಲಿ ಮೇಲ್ಗಡೆ ಶೋಲ್ಡರ್ಗೆ. ಈಗ ಶೋಲ್ಡರ್ ಇದು ಎಷ್ಟಿದೆ? ಇಲ್ಲಿ 2.75 ಇಂಚಿದೆ. ಓಕೆನಾ? 2.75 ಇಂಚಿದೆ. ಪ್ಲಸ್ ಇಲ್ಲಿ ನಾವು 2 ಇಂಚ್ ಆ್ಯಡ್ ಮಾಡಬೇಕು. 2.75 ಇಂಚಿಗೆ 2 ಇಂಚ್ ಆ್ಯಡ್ ಮಾಡಿದ್ರೆ ಎಷ್ಟಾಯಿತು? 2 ಇಂಚ್ ಆ್ಯಡ್ ಮಾಡಿದ್ರೆ 4.75 ಇಂಚ್ ಆಯಿತು. 4.75 ಇಂಚಿಗೆ ಈ ಕಡೆ ಹಾಫ್ ಇಂಚು ಮಾರ್ಜಿನು, ಈ ಕಡೆ ಹಾಫ್ ಇಂಚು ಮಾರ್ಜಿನು, 1 ಇಂಚು ಅಂದರೆ 5.75. ಈ ಶೋಲ್ಡರ್ ಬರ್ತಕ್ಕಂಥದ್ದು 5.75 ಇಂಚು ಇಟ್ಕೊಂಡು ಶೋಲ್ಡರ್ನ ಕಟ್ಟಿಂಗನ್ನು ಮಾಡ್ಕೊಂಡಿದ್ದಾರೆ. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಅಳತೆ ಬ್ಲೌಸಿಂದ ನಾವು ಶೋಲ್ಡರ್ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾದ್ರೆ ಈ ರೀತಿ ಪ್ಯಾರಲಲ್ ಆಗಿ ಒಂದು ಲೈನ್ಗೆ ಸ್ಕೇಲ್ ಆದರೂ ಇಟ್ಕೊಳ್ಳಿ ಅಥವಾ ಒಟ್ಟು ಸ್ಟ್ರೇಟಾಗಿ ಬರಬೇಕು. ಈ ರೀತಿ ಇಟ್ಕೊಂಡು ಇಲ್ಲಿ ನಮಗೆ ಎಷ್ಟು ಬರುತ್ತೋ ಇದರಲ್ಲಿ ಹಾಫ್ ಇಂಚು ಮೈನಸ್ ಮಾಡಿಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳಿ. 2.5 ಇಂಚ್ ಬಂದರೆ 2 ಇಂಚನ್ನ ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಬೇಕು. 1 ಇಂಚು, ಹಾಫ್ ಇಂಚು, ಹಾಫ್ ಇಂಚು ಸೇರಿಸ್ಕೊಂಡು ಕಂಟಿನ್ಯೂ ಮಾಡ್ಕೊಳ್ಳಿ. ಓಕೆನಾ? 2 ಇಂಚು ಪ್ಲಸ್ 1 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಎಷ್ಟಾಯಿತು? 3 ಇಂಚು ಪ್ಲಸ್ ಇಲ್ಲಿ 2.75 ಇಂಚು, 2.75 ಪ್ಲಸ್ 3 5.75 ಇಂಚು ಕರೆಕ್ಟಾಗಿ ಬರುತ್ತೆ. ಶೋಲ್ಡರ್ ಯಾವುದೇ ಕಾರಣಕ್ಕೂ ಡ್ರಾಪ್ ಆಗಲ್ಲ. ಓಕೆನಾ? ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಫ್ರಂಟು. ಓಕೆನಾ? ಫ್ರಂಟಲ್ಲಿ ನಾವು ಮೆಜರ್ಮೆಂಟ್ ಯಾವ್ದು ತೆಗೆದುಕೊಳ್ಬೇಕು? ಫ್ರಂಟಲ್ಲಿ ಇಲ್ಲಿಂದ ತೆಗೆದುಕೊಂಡೆ, ಇಲ್ಲಿಂದ ತೆಗೆದುಕೊಂಡೆ, ಇದು ಯಾವುದನ್ನು ತೆಗೆದುಕೊಳ್ಬೇಡಿ. ಬ್ಯಾಕ್ ಹೆಂಗಿದೆ ಹಾಗೆ ಫ್ರಂಟ್ ಇಡಬೇಕು, ಕಟ್ ಮಾಡ್ಕೊಳ್ಬೇಕು. ಫ್ರಂಟ್ ಡೀಪ್ ಮಾತ್ರ ನೋಡ್ಕೊಳ್ಬೇಕು. ಫ್ರಂಟ್ ಡೀಪ್ ಎಷ್ಟು ಬೇಕು? ನಾರ್ಮಲ್ಲಾಗಿ ಎಲ್ಲ ಬ್ಲೌಸ್ಗಳಿಗೆ ಲೆಂತ್ ಬ್ಲೌಸ್ ಮೇನ್. ಇವಾಗ ನೋಡಿ, ಇದಕ್ಕೆ ಲೆಂತ್ ಎಷ್ಟಿದೆ ಕನ್ಸಿಡರ್ ಮಾಡ್ಕೊಳ್ಳಿ. ಇಲ್ಲಿ ಲೆಂತ್ ನಮಗೆ ಎಷ್ಟು ಬರ್ತಾ ಇದೆ? ಇದು 13.5 ಇಂಚು ಲೆಂತ್ ಇದೆ ಅಲ್ವಾ? ಈ 13.5 ಇಂಚು ಲೆಂತ್ಗೆ ನಮಗೆ ಫ್ರಂಟ್ ಬಂದು 6.5 ಇಂಚು ಸಾಕಾಗತ್ತೆ.
14.5 15 ಇಂಚು ಮೇಲ್ಗಡೆ ಹೋಯಿತು ಬ್ಲೌಸು ಲೆಂತ್ ಇದೆ ಅಂತಂದರೆ ನೀವು 7 ಇಂಚು ಇಟ್ಕೊಳ್ಳಿ. ಎಷ್ಟು ಇಂಚು? 7 ಇಂಚು. 14.5, 15.5, 14.5 ಮೇಲ್ಪಟ್ಟು ಬ್ಲೌಸ್ ಬಂತು ಅಂದರೆ 7 ಇಂಚು ಇಟ್ಕೊಳ್ಳಿ. 14 ಇಂಚು ಒಳಗಡೆ ಬಂತು ಅಂದರೆ 6.5 ಇಂಚು ಇಟ್ಕೊಳ್ಳಿ. ಓಕೆನಾ? 12 ಇಂಚು ಬರ್ತಾ ಇದೆ ನಮಗೆ, 12.5 ಇಂಚು ಲೆಂತ್ ಇದೆ ಬ್ಲೌಸು ಅಂತಂದರೆ ನೀವೇನು ಮಾಡಬೇಕು? 6 ಇಂಚಿಗೆ ಇಟ್ಕೊಳ್ಬೇಕು. ಆಗ ಪರ್ಫೆಕ್ಟಾಗಿ ಬರುತ್ತೆ. ಸಿಂಪಲ್ ಕಾನ್ಸೆಪ್ಟು ಇದು ಏನಿದೆ, ಇದರ ಅರ್ಧ ಲೆಂತ್ ಏನು ಬರ್ತಾ ಇದೆ ಇದರ ಅರ್ಧ ನಾವು ಇಟ್ಕೊಳ್ಬೇಕು. ಸಿಂಪಲ್ಲಾಗಿ ನಿಮಗೆ ಒಂದು ಗುರುತು ಇಟ್ಕೊಳ್ಬೇಕು ಅಂತಂದರೆ 14.5 ನಾನು ಎಷ್ಟು ಹೇಳಿದೆ? 7 ಇಂಚು ಹೇಳಿದೆ. ಅಂದರೆ ಏನು, ಹಾಫ್ ಇಂಚ್ ಲೆಂತ್ ಜಾಸ್ತಿ ಆಗುತ್ತೆ, ಅದರಲ್ಲಿ ಅರ್ಧ ಬರುತ್ತೆ ಅಪ್ರಾಕ್ಸಿಮೇಟ್ಲಿ ಬರ್ತಕ್ಕಂಥದ್ದು ಇಷ್ಟೇ. ಇದನ್ನು ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಬ್ಲೌಸಲ್ಲಿ ತುಂಬ ಸುಲಭವಾಗಿ ನಾವು ಮಾರ್ಕಿಂಗನ್ನು ಮಾಡ್ಕೊಳ್ಬೋದು, ಯಾವುದೇ ರೀತಿ ಕನ್ಫ್ಯೂಸನ್ ಆಗಲ್ಲ. ಓಕೆನಾ? ಇದಿಷ್ಟು ಆಯಿತಾ. ನಾವೀಗ ಆರ್ಮೋಲ್ ರೌಂಡ್ ಮೆಜರ್ಮೆಂಟ್ನ ತೆಗೆದುಕೊಂಡಿಲ್ಲ. ಯಾಕೆ ತೆಗೆದುಕೊಂಡಿಲ್ಲ? ನಾವೇನು ಮಾಡ್ತೀವಿ, ಕಟ್ಟಿಂಗನ್ನು ಮಾಡ್ಕೋಬೇಕಾದ್ರೆ ಸಿಕ್ಬಿಡುತ್ತೆ ಇದು ಆರ್ಮೋಲ್ ರೌಂಡ್ ಮೆಜರ್ಮೆಂಟ್ ಅಂತಕ್ಕಂಥದ್ದು ಆಟೋಮೆಟಿಕ್ ಸಿಗುತ್ತೆ. ಯಾಕಂದರೆ ಸೈಡ್ ನಮಗೆ ಮಾರ್ಕ್ ಇಟ್ಟಿರ್ತೀವಿ, ಡೈರೆಕ್ಟ್ ಆರ್ಮೋಲ್ ರೌಂಡ್ ಮೆಜರ್ಮೆಂಟ್ ನಮಗೆ ಸಿಗುತ್ತೆ. ಇನ್ನೂ ಒಂದು, ನಮಗೆ ಹಿಂಗೆ ಮೆಜರ್ಮೆಂಟಲ್ಲಿ ನಾವು ಕನ್ಸಿಡರ್ ಮಾಡ್ಕೊಳ್ಬೇಕಂದ್ರೆ ಯಾವ ರೀತಿ ಮಾಡ್ಕೊಳ್ಬೇಕು ಅಂತಂದರೆ, ಲೆಂತ್ ಎಷ್ಟಿದೆ? 13.5 ಇಂಚಿದೆ ಅಲ್ವಾ? 13.5 ಇಂಚಲ್ಲಿ ನೀವೇನು ಮಾಡಬೇಕು, ಸೈಡ್ಗೆ ಎಷ್ಟಿದೆ ಟೋಟಲ್ ಲೆಂತ್ ಕೌಂಟ್ ಮಾಡ್ಕೊಳ್ಳಿ. 8 ಇಂಚಿದೆ. ಈ 8 ಇಂಚಿನ 13.5 ಇಂಚಿಗೆ ತೆಗೆದುಕೊಂಡೋಗಿ. ಎಷ್ಟು? 13.5 ಇಂಚು. ಎಷ್ಟು ಉಳೀತು? 8 ಅಂದರೆ 1, 8ಅಲ್ಲಿ 1, 2, 3, 4, 5, 5.5. ಆರ್ಮೋಲ್ ಡೌನಿಂಗನ್ನು ಇವರು ಇಳಿಸಿರ್ತಕ್ಕಂಥದ್ದು 5.5 ಇಂಚಿಗೆ ಇಳಿಸಿದ್ದಾರೆ. ಎಲ್ಲಿಂದ ಸಿಕ್ತು ನಮಗೆ? ಲೆಂತಿಂದ ಸಿಕ್ತು. ಯಾವ ರೀತಿ ಸಿಕ್ತು? ಇನ್ನೊಂದು ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ನಿಧಾನಕ್ಕೆ ಹೇಳ್ತಾ ಇದ್ದೀನಿ. 13.5 ಇಂಚು, 13.5 ಇಂಚಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಎಷ್ಟು ಇಂಚ್ ಮೈನಸ್ ಮಾಡಬೇಕು? 8 ಇಂಚು ಮೈನಸನ್ನು ಮಾಡಬೇಕು. ಸೊ 13.5ರಲ್ಲಿ 8 ಇಂಚು ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ? 13.5ಗೆ ಲೆಂತ್ ಇಟ್ಕೊಂಡಿದ್ದೀನಿ. 8ರಿಂದ 9 1 ಇಂಚು, 2 ಇಂಚು, 3 ಇಂಚು, 4 ಇಂಚು, 5 ಇಂಚು, 5.5 ಇಂಚು. ಸೊ 5.5 ಇಂಚಿಗೆ ಆರ್ಮೋಲ್ ಡೌನಿಂಗ್ ಅಂತಕ್ಕಂಥದ್ದು ಆಗಿದೆ. ಓಕೆನಾ? ಇದಿಷ್ಟು ಆಯಿತು ಮೆಜರ್ಮೆಂಟ್. ಈಗ ನಾವು ತೆಗೆದುಕೊಂಡಿರ್ತಕ್ಕಂಥ ಮೆಜರ್ಮೆಂಟ್ ಯಾವ್ದ್ಯಾವುದು? ಶೋಲ್ಡರ್ ಎಷ್ಟು ಬಂತು? 5.75 ಇಂಚು ಶೋಲ್ಡರ್ ಬಂತು. ಆರ್ಮೋಲ್ ಸ್ಲೀವ್ ರೌಂಡ್ ಬಂದು ನಮಗೆ 6 ಇಂಚ್ ಸಿಕ್ಕಿದೆ. ಆರ್ಮೋಲ್ ಡೌನ್ ಬಂದು ನಮಗೆ 5.5 ಇಂಚಿಗಿದೆ. ಓಕೆನಾ? ಲೆಂತ್ ಬಂದು ನಮಗೆ ಎಷ್ಟಿದೆ? 13.5 ಇಂಚಿದೆ. ಸೊ ಇಷ್ಟು ಮೆಜರ್ಮೆಂಟ್ನ ನಾವು ಸಿಂಪಲ್ಲಾಗಿ ತೆಗೆದುಕೊಂಡ್ವಿ. ಓಕೆನಾ? ಈಗ ನಾವು ಅಡ್ಜಸ್ಟ್ಮೆಂಟ್ ಯಾವ ರೀತಿ ಮಾಡಬೇಕು? ಈಗ ಸಿಂಪಲ್ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂತ ಹೇಳಿದಾರೆ ಅಂತ ಇಟ್ಕೊಳ್ಳಿ. ಇವ್ರಿಗೆ ಏನು ಮಾಡಬೇಕು ನಾವು ಅಂತಂದರೆ, 5.75 ಇಂಚು ನಾವು ಶೋಲ್ಡರ್, 5.5 ಇಂಚು ಅಥವಾ 5.75 ಇಂಚು ನಾವು ಶೋಲ್ಡರ್ ಏನು ಇಟ್ಕೊಂಡಿದ್ದೀವಿ, ಇದರಲ್ಲಿ ಹಾಫ್ ಇಂಚು ನಾವು ಕಡಿಮೆ ಮಾಡ್ಕೊಳ್ಬೇಕು, ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಓಕೆನಾ? ಒಂದನೇದು ಇದಕ್ಕೆ ಸಿಂಪಲ್ ಸೊಲ್ಯೂಷನ್ ಇದು. ನಾವಿಲ್ಲಿ 5.75 ಇಂಚು ಇಟ್ಕೊಂಡಿದ್ದೀವಿ, ಬರ್ತಾ ಇದೆ ಮೆಜರ್ಮೆಂಟಲ್ಲಿ ಅಂತಂದರೆ ನಾವು ಇರುವ ಮೆಜರ್ಮೆಂಟಿಗೆ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಬೇಕು, ಶೋಲ್ಡರ್ ಡ್ರಾಪ್ ಆಗಲ್ಲ. ಒಂದನೇದು. ಎರಡನೇದು, ನಮಗೆ ಇಲ್ಲಿ ಸ್ಲೀವ್ ಏನಿದೆ, ಸ್ಲೀವು ವೇರ್ ಮಾಡಿದಾಗ ಸ್ಲೀವ್ ನಮಗೆ ಎಳೀತಾ ಇದೆ, ಕಂಕಳ ಭಾಗದಲ್ಲಿ ಕೈ ಮೇಲೆ ಎದ್ದಾಗ ಇದೇ ರೀತಿ ಕೆಳಗಡೆ ಎಳೀತಾ ಇದೆ. ಈ ಕೆಳಗಡೆ ಪಾರ್ಟ್ ಎಳೀತಾ ಇದೆ ನಮಗೆ ಅಂತಂದರೆ ಕ್ಯಾಪ್ ಹೈಟನ್ನು ಜಾಸ್ತಿ ಇಟ್ಕೊಂಡಿರ್ತೀವಿ ನಾವು. ಎಷ್ಟು ಇಂಚು ಕ್ಯಾಪ್ ಹೈಟ್ನ ಜಾಸ್ತಿ ಇಟ್ಕೊಂಡಿರ್ತೀವಿ. ಈಗ ನೋಡಿ, ಇದಕ್ಕೆ ಕ್ಯಾಪ್ ಹೈಟ್ ಎಷ್ಟು ಬರ್ತಾ ಇದೆ? ಕ್ಯಾಪ್ ಹೈಟ್ ಬಂದು 3.5, 3.75 ಇಂಚು ಕ್ಯಾಪ್ ಹೈಟ್ ಬರ್ತಾ ಇದೆ. ಇದು ಕ್ಯಾಪ್ ಹೈಟ್ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಇಲ್ಲಿ ಹಾಫ್ ಇಂಚ್ ಜಾಸ್ತಿ ಆದರೂ ಕೂಡ ಟೈಟಾಗಿ ಎಳೆಯುತ್ತೆ ಕಂಕಳ ಭಾಗದಲ್ಲಿ. ಸೊ ಕ್ಯಾಪ್ ಹೈಟ್ನ ನಾವು ಯೂಸ್ವಲಿ ಎಷ್ಟು ಇಡಬೇಕು ಅಂತಂದರೆ ಯೂಸ್ವಲಿ ಅದಕ್ಕೊಂದು ಸಿಂಪಲ್ ಥಿಯರಿ ನಿಮಗೆ ತಿಳಿಸ್ಕೊಡ್ತೇನೆ ನೋಡಿ. ಕ್ಯಾಪ್ ಹೈಟ್ ಅಂತಕ್ಕಂಥದ್ದು ಶೋಲ್ಡರ್ ಭಾಗ ಏನಿದೆ, ಇಲ್ಲಿಂದ ನಾವು ಎಷ್ಟು ಇಡ್ತಾ ಇದ್ದೀವಿ, 3 ಇಂಚಿಗೆ ಇಲ್ಲಿ ರೊಟೇಷನ್ ಆಗ್ತಾ ಇದೆ, ಟರ್ನಿಂಗ್ ಹೊಡಿತಾ ಇದೆ 3 ಇಂಚಿಗೆ, ಹೌದಾ? ಇದು 3 ಇಂಚಿಗೆ ಟರ್ನ್ ಆಗುವಂಥ ಏರಿಯಾ, ಕರ್ವ್ ಏರಿಯಾ ಏನು ಸ್ಟಾರ್ಟ್ ಆಗುತ್ತೆ, ಇದು 3 ಇಂಚಿಗೆ ಆಗ್ತಾ ಇದೆ ಅಂತಂದರೆ ನಾವು ಕ್ಯಾಪ್ ಹೈಟನ್ನು ಇಷ್ಟೇ ಇಡಬೇಕು. ಆಗ ಏನಾಗುತ್ತೆ ಅಂತಂದರೆ ನಾವು ಇದನ್ನು ಸ್ಲೀವ್ನ ಇಲ್ಲೇ ಅಲ್ಲ ಜಾಯಿಂಟ್ ಮಾಡ್ತಕ್ಕಂಥದ್ದು. ಸೊ ಹಾಗಾಗಿ ಇದು ಎಷ್ಟಿದೆ ಅಷ್ಟೇ ಇಡುವಂಥದ್ದು. 3.5 ಇಟ್ಟರೆ ಏನಾಗುತ್ತೆ, ಸ್ಲೀವ್ನ ಕ್ಯಾಪ್ ಹೈಟ್ ಜಾಸ್ತಿ ಆಗುತ್ತೆ. ಇಲ್ಲಿ ಹೈಟ್ ಜಾಸ್ತಿ ಆದಾಗ ಶೋಲ್ಡರ್ ಈ ರೀತಿ ಬರುತ್ತೆ, ವೇರ್ ಮಾಡಿದಾಗ ಶೋಲ್ಡರ್ ಡೌನ್ ಆಗುತ್ತೆ, ಇದು ಕೆಳಗಡೆ ಹೋಗುತ್ತೆ, ಇದು ಏನಾಗುತ್ತೆ ಹಿಂಗೆ ಮೇಲ್ಗಡೆ ಬರುತ್ತೆ, ಕೆಳಗಡೆ ಎಳೆಯುತ್ತೆ. ಸೊ ಈ ಪ್ರಾಸೆಸ್ ಹಿಂಗೆ ಆಗಬೇಕಾದ್ರೆ ಏನಾಗುತ್ತೆ, ಆಟೋಮೆಟಿಕ್ಲಿ ನಮಗೆ ಕಂಕುಳು ಭಾಗದಲ್ಲಿ ಟೈಟ್ನೆಸ್ ಅಂತಕ್ಕಂಥದ್ದು ಬರುತ್ತೆ. ಓಕೆನಾ? ಇದು ಸಮಸ್ಯೆ ಸಾಲ್ವಾ. ಇದಾದ ನಂತರ ನಮಗೆ ಫ್ರಂಟ್ ಕಟ್ಟಿಂಗಲ್ಲಿ ಏನಿದೆ, ನಾವು ಕಟ್ಟಿಂಗ್ ಮಾಡ್ಕೋಬೇಕಾದ್ರೆ ಬ್ಯಾಕ್ ಸೈಡ್ ಮಾರ್ಜಿನ್ನ ಇಟ್ಕೊಂಡೇ ಕಟ್ಟಿಂಗನ್ನು ಮಾಡ್ತಕ್ಕಂಥದ್ದು. 18 ಇಂಚ್ ಅಂದರೆ 18 ಇಂಚ್ ಇಟ್ಕೊಂಡು ಕಟ್ಟಿಂಗ್ ಮಾಡ್ತಕ್ಕಂಥದ್ದು. ನಾವೇನು ಮಾಡ್ತೀವಿ, ಬ್ಯಾಕ್ ಸೈಡ್ 18 ಇಂಚ್ ತೆಗೆದುಕೊಂಡು ಇಲ್ಲಿಂದ ಮೆಜರ್ಮೆಂಟ್ನ ಕೌಂಟ್ ಮಾಡ್ಕೊಂಡ್ಬಿಡ್ತೀವಿ. 9 ಇಂಚು ಪ್ಲಸ್ ಇದು ಎಷ್ಟು ಬರ್ತಾಯಿದೆ, 9, 9.5 ಇಂಚು ಬರ್ತಾಯಿದೆ. 9, 18.5, 18.5, 18 ಎಷ್ಟಾಯಿತು, 36.5 ಇಂಚು ಅಪ್ಪರ್ ಚೆಸ್ಟ್ ಇರುವಂಗೆ ನಾವು ಕಟ್ಟಿಂಗನ್ನು ಮಾಡ್ಕೊಂಡ್ಬಿಡ್ತೀವಿ. ಸೊ ಈ ರೀತಿ ಕಟಿಂಗ್ ಮಾಡ್ಕೊಂಡಂಗೆ ಏನಾಗುತ್ತೆ, ಅಪ್ರಾಕ್ಸಿಮೇಟ್ಲಿ ಲೂಸ್ ಆಗುತ್ತೆ. ನಾವು ವೇರ್ ಮಾಡಿದಾಗ ಲೂಸ್ ಆಗುತ್ತೆ ಸರ್, ಅಪ್ಪರ್ ಚೆಸ್ಟ್ ಹತ್ರ ಏನು ಮಾಡಬೇಕು? ಸೊ ಅದಕ್ಕೆ ಈ ರೀತಿ ಮೆಜರ್ಮೆಂಟ್ ಓಪನ್ ಫ್ರಂಟಲ್ಲಿ ಓಪನ್ ಇರುವಂಥ ಮೆಜರ್ಮೆಂಟ್ ಬ್ಲೌಸ್ಗಳಲ್ಲಿ ಬ್ಯಾಕಲ್ಲಿ ಏನು ತೆಗೆದುಕೊಂಡಿರ್ತೀವಿ ನಾವು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ನ ಆ್ಯಸ್ it is ಇಟ್ಕೊಂಡು ಫ್ರಂಟಲ್ಲಿ ಯಾವುದೇ ರೀತಿಯ ಮಾರ್ಜಿನನ್ನು ಕೊಡದೆ ಕಟಿಂಗನ್ನು ಮಾಡ್ಕೊಳ್ಬೇಕು. ಆಗ ಮಾತ್ರ ಏನಾಗುತ್ತೆ, ಇಲ್ಲೇನು ಗ್ಯಾಪ್ ಇದೆಯಲ್ಲ ಇದೆಲ್ಲ ಮಾರ್ಜಿನ್ನ ಕೊಡದೇ ಇರೋದ್ರಿಂದನೇ ಗ್ಯಾಪ್ ಬಂದಿರತಕ್ಕಂಥದ್ದು. ಸಿಂಪಲ್, ಮಾರ್ಜಿನನ್ನು ಕೊಡದೇ ಇರೋದ್ರಿಂದನೇ ಗ್ಯಾಪ್ ಬಂದಿರತಕ್ಕಂಥದ್ದು. ಎಷ್ಟು ಗ್ಯಾಪ್ ಇದೆ ಇಲ್ಲಿಂದ ಉಕ್ಸ್ಮಣಿಗೆ 1.5, 1.75, 2 ಇಂಚು ಗ್ಯಾಪು ಕೆಳಗಡೆ ಬರ್ತಾ ಇದೆ ಸೊಂಟ ಸುತ್ತಳತೆ. ಓಕೆನಾ? 2 ಇಂಚು ಗ್ಯಾಪ್ ಹತ್ತತ್ರ ಬರ್ತಾ ಇದೆ. ಎದಕ್ಕೆ ಬರ್ತಾ ಇದೆ? 1.75 ಇಂಚು ಮಾರ್ಜಿನ್. ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಹೋಗ್ತಾ ಇದೆ. ಇಲ್ಲಿ ನೀವು ಕೈ ಇಟ್ಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ, 3/4 ಇಂಚು ಮಾರ್ಜಿನ್ ಹೋಗ್ತಾ ಇದೆ. ಓಕೆನಾ? ಈ ಕಡೆ ಎಷ್ಟು ಇಂಚು ಮಾರ್ಜಿನ್ ಒಳಗಡೆ ಫೋಲ್ಡ್ ಆಗುತ್ತೆ, ಇಲ್ಲಿ ಹಾಫ್ ಇಂಚು, 1.25 ಇಂಚು ಮಾರ್ಜಿನ್ ಹೋಗ್ತಾ ಇದೆ. ಎದರಲ್ಲಿ ಹೋಗ್ತಾ ಇದೆ? 18 ಇಂಚಲ್ಲಿ ಹೋಗ್ತಾ ಇದೆ. 18 ಇಂಚು ಅಂದರೆ 9 ಇಂಚು. 9 ಇಂಚಲ್ಲಿ ನಮಗೆ ಅಪ್ರಾಕ್ಸಿಮೇಟ್ಲಿ ಎಷ್ಟು ಹೋಯಿತು? 3/4 ಇಂಚು ಹೋಯಿತು. 3/4 ಅಂದರೆ 8.25 ಇಂಚು ಬಂತು ಫ್ರಂಟಲ್ಲಿ.
ಓಕೆನಾ? ಈ ರೀತಿ ನಮಗೆ ಮಾರ್ಜಿನ್ ಇಲ್ಲಿ ಹೋಗೋದ್ರಿಂದ ನಮಗೆ ಗ್ಯಾಪ್ ಅಂತಕ್ಕಂಥದ್ದು ಫ್ರಂಟಲ್ಲಿ ಬರುತ್ತೆ. ಈ ರೀತಿ ಬಂದ್ರೇ ಬ್ಲೌಸ್ ಪರ್ಫೆಕ್ಟಾಗಿ ಕುತ್ಕೊಳ್ಳೋದು. ಅಕಸ್ಮಾತ್ ಈ ರೀತಿ ಬಂದಾಗ ನಮಗೆ ಫ್ರಂಟಲ್ಲಿ ಕಪ್ ಶೇಪಲ್ಲಿ ಪ್ರೆಸ್ಸಾಗಿ ಕುತ್ಕೊಳ್ತಾ ಇದೆ ಸರ್, ನಮಗೆ ಲೂಸಿಂಗ್ ಬೇಕು ಅಂತಂದರೆ ನೀವು ಲೂಸಿಂಗನ್ನು ಆ್ಯಡ್ ಮಾಡ್ಕೊಳ್ಳಬಹುದು. ಓಕೆನಾ? ಲೂಸಿಂಗನ್ನು ನೀವು ಆ್ಯಡ್ ಮಾಡ್ಕೊಳ್ಬಹುದು. ಎಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು ಲೂಸಿಂಗನ್ನು ಅಂದರೆ ಫ್ರಂಟಲ್ಲಿ ಆ್ಯಡ್ ಮಾಡ್ಕೊಳ್ಬೇಡಿ. ಫ್ರಂಟಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಮತ್ತೆ ನಿಮಗೆ ಟೈಟ್ನೆಸ್ ಅಂತಕ್ಕಂಥದ್ದು ಬರುತ್ತೆ. ಓಕೆನಾ? ಬ್ಯಾಕ್ ಸೈಡು ಟೈಟ್ ಆಗುತ್ತೆ, ಫ್ರಂಟು ಟೈಟ್ ಆಗುತ್ತೆ, ಬ್ಲೌಸ್ ವೇರ್ ಮಾಡಲಿಕ್ಕಾಗಲ್ಲ. ಲೂಸಿಂಗ್ ಅಂತಕ್ಕಂಥದ್ದು ಬ್ಯಾಕ್ ಸೈಡಲ್ಲೇ ಕೊಟ್ಬಿಡಬೇಕು. ಓಕೆನಾ? ಬ್ಯಾಕ್ ಸೈಡ್ 18 ಇಂಚಸ್ ಇದೆಯಲ್ಲ, ಅಲ್ಲಿ ನೀವೇನು ಮಾಡಬೇಕು, 19 ಇಂಚಸನ್ನು ಮಾಡ್ಕೊಂಡು ಅಪ್ಪರ್ ಚೆಸ್ಟನ್ನು ಬ್ಯಾಕ್ ಸೈಡ್ ಕಟಿಂಗ್ ಮಾಡ್ಕೊಂಡ್ಬಿಟ್ರೆ ಲೂಸಿಂಗ್ ಅಂತಕ್ಕಂಥದ್ದು ಎಲ್ಲ ಕಡೆ ಬಂದ್ಬಿಡುತ್ತೆ. ಸೊ ಆಗ ನಿಮಗಿದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ, ಎಲ್ಲೂ ತೊಂದರೆ ಆಗೋದೇ ಇಲ್ಲ. ಓಕೆನಾ? ಈ ರೀತಿ ನೀವು ಆಲ್ಟ್ರೇಷನ್ನ ಮಾಡ್ತಕ್ಕಂಥದ್ದು. ಆಲ್ಟ್ರೇಷನ್ ಮೀನ್ಸ್ ಅವರು ಕೇಳಿರುವಂಥ ಡಿಮ್ಯಾಂಡನ್ನು ನೀವು ಈ ರೀತಿ ಅರ್ಥ ಮಾಡಿಕೊಂಡು ಪೂರ್ತಿ ಕ್ಲಿಯರಾಗಿ ಮಾಡಿಕೊಡ್ಬೋದು. ಓಕೆನಾ? I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯವಾದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸನ್ನು ಮಾಡಿ, ನಿಮಗೆ ಆನ್ಸರ್ 100% ಸಿಗುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.